Actor Daali doctor Dhanyatha ಮದುವೆಗೆ ಇನ್ನೇನು ಕೆಲವೇ ಗಂಟೆಗಳು ಬಾಕಿ ಇದೆ. ಸೊ ಸಾಕಷ್ಟು ಜನರಿಗೆ ಡಾಲಿಯ ಒಂದು ಇನ್ವಿಟೇಷನ್ ಹೋಗಿದೆ. ಇನ್ನು ಸೆಲೆಬ್ರಿಟಿಗಳು ಜೋರಾಗಿ ಬರ್ತಾರೆ, ಅದ್ರ ಜೊತೆಗೆ ಅಭಿಮಾನಿಗಳು ಜೋರುಗಳು ಬರ್ತಾರೆ ಅಂದರೆ ಅವ್ರಿಗೆ ಒಳ್ಳೆ ಭೋಜನ ಬೇಡವಾ? ಸೊ ಆ ಭೋಜನಕ್ಕೆ ಭರ್ಜರಿಯಾಗಿ ಆದಂಥ ಒಂದು ಸಿದ್ಧತೆ ಆಗ್ತಿರುವಂಥದ್ದು. ಮೈಸೂರಿನ ಒಂದು ವಸ್ತು ಪ್ರದರ್ಶನ ಆವರಣ ಏನಿದೆ ಅಲ್ಲಿ ಡಾಲಿ ಮತ್ತು ಧನ್ಯತಾ ಮದುವೆ ಆಗ್ತಿರುವಂಥದ್ದು. ಸೊ ಬರುವಂಥ ಅಭಿಮಾನಿಗಳಿರ್ಬೋದು, ಸೆಲೆಬ್ರಿಟಿಗಳಿರ್ಬೋದು, ರಾಜಕಾರಣಿಗಳಿರ್ಬೋದು, ಬಂಧು ಮಿತ್ರರಿಗಿರ್ಬೋದು, ಎಲ್ಲರಿಗೂ ಸೇರಿ ಭರ್ಜರಿಯಾದಂಥ ಒಂದು ಭೋಜನ ಇಲ್ಲಿ ಸಿದ್ಧತೆ ಆಗ್ತಾ ಇರುವಂಥದ್ದು. ಸೊ ನಮಗೆ ಸಿಕ್ಕಿರುವ ಮಾಹಿತಿ ಪ್ರಕಾರ ಡಾಲಿಯ ಒಂದು ಮದುವೆಯಲ್ಲಿ ಅಭಿಮಾನಿಗಳಿಗೋಸ್ಕರನೇ ಭರ್ಜರಿಯಾದಂಥ ಒಂದು ಊಟದ ಸಿದ್ಧತೆ ಆಗ್ತಿರುವಂಥದ್ದು. ಸೊ ಇಲ್ಲಿನ ಅಭಿಮಾನಿಗಳಿಗೆ ಒಂದು ವೆರೈಟಿ ಆದಂಥ ಒಂದು ಮೆನು ಸಿದ್ಧವಾಗಿರುವಂಥದ್ದು. ಒಂದು ರುಮಾಲಿ ರೋಟಿ ಇರ್ಬೋದು, ಸೊ ಮಸಾಲೆ ದೋಸೆ, ಬೆಂಡೆಕಾಯಿ ಫ್ರೈ, ಬೇಬಿಕಾರ್ನ್ ಮಂಚೂರಿ, ಪಾಯಸ, ಬಜ್ಜಿ, ವೆರೈಟಿ ಅನ್ನ, ಸಾಂಬಾರು ಮತ್ತು ಪಲಾವು, ಹೀಗೆ ಸಾಕಷ್ಟು ವೆರೈಟಿ ಆದಂತಹ ಫುಡ್ಡು. ಸೊ ಅಭಿಮಾನಿಗಳಿಗೋಸ್ಕರನೇ ಸಿದ್ಧವಾಗಿರುವಂತಹ ಇದು ಮಿರ್ಚಿ ಬಜ್ಜಿ, ಜೊತೆಗೆ ಇದು ಬೇಬಿಕಾರ್ನ್ ಮಂಚೂರಿಗೋಸ್ಕರ ಸಿದ್ಧವಾಗದಿರುವಂಥದ್ದು. ಅಭಿಮಾನಿಗಳು ಯಾರು ಬರ್ತಾರೆ ಎಲ್ಲ ಅಭಿಮಾನಿಗಳು ಕೂಡ ಊಟ ಮಾಡ್ಕೊಂಡು ಹೋಗ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈಗಾಗಲೇ daali dhananjay ಅವರು ಅಭಿಮಾನಿಗಳಿಗೆ ಒಂದು ಇನ್ವಿಟೇಷನ್ ಕೊಟ್ಟಿದ್ದಾರೆ. ಸೊ ಇದು daali dhananjay ಅವರ ಭರ್ಜರಿ ಭೋಜನದ ಮದುವೆಯ ಭರ್ಜರಿ ಭೋಜನದ ಸಿದ್ಧತೆ ಅನ್ಬೋದು. ಸೊ ಈ ಹಂಚುಗಳು ಸಿದ್ಧವಾಗಿರುವಂಥದ್ದು ಮಸಾಲೆ ದೋಸೆ ಹಾಕೋದಕ್ಕೆ ಅಭಿಮಾನಿಗಳಿಗೋಸ್ಕರ. ಅಂದರೆ ಇಲ್ಲಿ ಅಭಿಮಾನಿಗಳಿಗೆ ಒಂದು ವೇದಿಕೆ, ಜೊತೆಗೆ ಇಲ್ಲಿ ಬರುವಂಥ ಸೆಲೆಬ್ರಿಟಿಗಳಿಗೆ ಒಂದು ಸಪ್ರೇಟ್ ಆದಂಥ ಒಂದು ಜಾಗ, ಮತ್ತು ಆ ಕುಟುಂಬಸ್ಥರಿಗೆ ಒಂದು ಬೇರೆ ಕಡೆ ಜಾಗ. ಯಾಕಂದರೆ ಸೆಲೆಬ್ರಿಟಿಗಳು ಬಂದಂಥ ಸಂದರ್ಭದಲ್ಲಿ ಅವರ ಊಟ ತಿಂಡಿ ತಿನ್ನೋದಕ್ಕೆ ಸಮಸ್ಯೆ ಆಗಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಅವರಿಗೆ ಬೇರೆ ಕಡೆ ಆದಂಥ ಒಂದು ಜಾಗವನ್ನು ಮಾಡಿರುವಂಥದ್ದು. ಅದರ ಜೊತೆಗೆ ಅವರ ಕುಟುಂಬಸ್ಥರಿಗೆ ಬೇರೆ ಕಡೆ. ಇನ್ನು ಈ ಒಂದು ಜಾಗ ಏನಿದೆ, ಒಂದು ವಿಶಾಲವಾದಂಥ ಈ ಒಂದು ಜಾಗದಲ್ಲಿ ಬರೋಬ್ಬರಿ ಇಪ್ಪತ್ತು ಸಾವಿರ ಜನರಿಗೆ, ಅಂದರೆ ಇಪ್ಪತ್ತು ಸಾವಿರ ಅಭಿಮಾನಿಗಳಿಗೋಸ್ಕರ ಸಿದ್ಧವಾಗಿರುವಂಥದ್ದು. ಸೊ ಇನ್ನು ಅಭಿಮಾನಿಗಳಿಗೋಸ್ಕರ ಈ ಒಂದು ಭರ್ಜರಿಯಾದಂಥ ಒಂದು ಭೋಜನ ಏನಂದರೆ ಇದು ನಾವು ನೋಡ್ತಾ ಇರ್ಬೋದು ದೋಸೆ ಹಿಟ್ಟು, ಅಭಿಮಾನಿಗಳಿಗೆ ಸಿದ್ಧವಾಗಿರುವಂತಹ ಮಸಾಲೆ ದೋಸೆಯ ಹಿಟ್ಟು ಇರ್ಬೋದು. ಅದರ ಜೊತೆಗೆ ವೈಟ್ ರೈಸ್, ಆ ಮಸಾಲೆ ದೋಸೆಗೆ ಹಾಕಿ ಸಿದ್ಧವಾಗಿರುವಂಥ ಆಲೂಗೆಡ್ಡೆ ಪಲ್ಯಕ್ಕೆ ಈಗ ಆಲ್ರೆಡಿ ಆಲ್ರೆಡಿ ಬೇ ಆಲೂಗಡ್ಡೆಯನ್ನು ಬೇಯಿಸಿದ್ದಾರೆ. ಅದರ ಜೊತೆಗೆ ಇದು ಸ್ವೀಟ್ ಕಾರ್ನ್ ಅಭಿಮಾನಿಗಳಿಗೋಸ್ಕರ ವೆರೈಟಿ ವೆರೈಟಿ ಒಂದು ಫುಡ್ಡನ್ನು ಕೊಡ್ತಿರುವಂಥದ್ದು. ಇಲ್ಲಿ ಸಕಲ ಸಿದ್ಧತೆಯನ್ನು ಮಾಡ್ತಿದ್ದಾರೆ. ಇನ್ನು ಈ ಒಂದು ಭೋಜನದ daali dhananjay ಮತ್ತು ಧನ್ಯತಾ ಅವರ ವಿವಾಹದ ಒಂದು ಭೋಜನದ ಒಂದು ಮದುವೆ ಭೋಜನದ ಉಸ್ತುವಾರಿಯಾಗಿರುವಂಥ ಜಗದೀಶ್ ಅವರು ಇಲ್ಲಿದ್ದಾರೆ. ಯಾವ ರೀತಿಯಾದಂಥ ಒಂದು ಸಿದ್ಧತೆ, ಎಷ್ಟು ಜನರಿಗೆ ಎಲ್ಲ ಅವ್ರನ್ನೇ ಮಾತಾಡಿಸ್ತಾ ಹೋಗ್ತೀನಿ. ಸರ್, ಆಯ್ತು, ನನಗೆ ಗೊತ್ತಿರೋ ಪ್ರಕಾರ ಈ ವರ್ಷ ನಿಮ್ಮ ಮೊದಲೇ ಆರಂಭದಲ್ಲೇ ಒಂದು ಅತಿ ದೊಡ್ಡ ಮದುವೆ ಅಂತ ಅನ್ಬೋದು.
ಹೌದು ಸರ್, ಖಂಡಿತ ಸರ್, ಇದು ದೊಡ್ಡ ಮದುವೆ ಅಂತಲೇ ಅನ್ಬೋದು ಸರ್ ಇದು. ಹೌದು ಸರ್, ಈಗ ಇಲ್ಲಿ ಒಂದು ಇಪ್ಪತ್ತೈದು ಸಾವಿರದಿಂದ ಮೂವತ್ತು ಸಾವಿರ ಜನವರೆಗೂ ಕೂಡ ಊಟದ ವ್ಯವಸ್ಥೆ ಮಾಡಿದ್ದೀವಿ ಸರ್ ಅಭಿಮಾನಿಗಳಿಗೆ. ಅವ್ರ ಇಂಟೆನ್ಷನ್ ಏನು ಅಂದರೆ, ನಮ್ಮ ಅಭಿಮಾನಿಗಳಿಗಾಗಲಿ ನಮ್ಮ ಕುಟುಂಬದವ್ರಿಗಾಗಲಿ ಎಲ್ಲರಿಗೂ ಒಂದು ಒಳ್ಳೆ, ನಮ್ಮ ಕುಟುಂಬದವರು ಅಭಿಮಾನಿ ಅದು ಯಾವುದ್ರಿಗೂ ಬೇರೆ ಭಾವ ಮಾಡ್ದೇ ಒಂದು ಒಳ್ಳೆ ಮೆನು ನಾವು ಹೋಳಿಗೆ ಊಟ ಹಾಕ್ಸ್ಬೇಕು ಅಂತ ಅವರು ಗಣೇಶ್ ಸರ್ ಅವರ ಅನುಭವ ಇದ್ದಿತ್ತು. ಅವ್ರ ಆಸೆ ಪ್ರಕಾರ ಮಾಡ್ತಾಯಿದ್ದಾರೆ.
ಪ್ಲಸ್ ಇಲ್ಲಿ ಒಂದು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಜನವರೆಗೂ ಕೂಡ ಊಟದ ವ್ಯವಸ್ಥೆ ರೆಡಿ ಇದೆ ಸರ್ ಇಲ್ಲಿ.
ಏನೇನು ಮೆನು ಆಗಿದೆ ಸರ್? ಹೋಳಿಗೆ ಅಂದ್ರಿ, ಸೊ ವೆರೈಟಿ ಇಲ್ಲಿ ಬೇಬಿ ಕಾರ್ನ್ ಮಂಚೂರಿ ಬರೋದು, ಮಿರ್ಚಿ ಬಜ್ಜಿ ವೆರೈಟಿ ಆಗಿದೆ.
ಹಾಂ ಸರ್.
ನಾನು ಹೇಳೋದ್ಕಿನ್ನ ಇದರ ಅಡುಗೆ ಉಸ್ತುವಾರಿ ನೀವಾಗಿರಿದ್ರೆ ನೀವು ಹೇಳಿದ್ರೆ ಸರಿ.
ಹಾಂ ಸರ್. ಸರ್, ಇಲ್ಲಿ ಹೋಳಿಗೆ, ಕಾಯಿ ಹೋಳಿಗೆ, ತುಪ್ಪ, ಮೆಣಸಿನ್ಕಾಯಿ ಬಜ್ಜಿ, ಬೇಬಿಕಾರ್ನ್ ಮಂಚೂರಿ, ಬೆಂಡೆಕಾಯಿ ಫ್ರೈ, ಮತ್ತು ಮಸಾಲೆ ದೋಸೆ, ಪಲ್ಯ, ಚಟ್ನಿ, ರುಮಾಲ್ ರೊಟ್ಟಿ, ಪನ್ನೀರ್ ಕಡಾಯಿ, ವೆಜ್ ಬಿರಿಯಾನಿ, ರಾಯ್ತ, ಅನ್ನ, ಆಂಧ್ರ ಪಪ್ಪು, ತಿಳಿಸಾರು, ಮೊಸರು, ಹಪ್ಪಳ, ವಾಟರ್ ಬಾಟ್ಲ್ ವ್ಯವಸ್ಥೆ ಎಲ್ಲ ಕೂಡ ಆಗಿದೆ ಸರ್. ಇದರಲ್ಲಿ ವೃದ್ಧರಿಗೂ ಕೂಡ ವಯಸ್ಸಾದಂಥವ್ರಿಗೆ ಒಂದು ಕಡೆ ಕೂತ್ಕೊಂಡು ಊಟ ಮಾಡೋಕ್ಕೆ ಅಂತ ಅವಕಾಶವನ್ನು ನಾವು ಏನೇ ಊಟದ ಮಾಡಿದ್ದೀವಿ ಸರ್ ಅಲ್ಲಿ. ಮತ್ತು ಮಹಿಳೆಯರಿಗೆ ನೂಕು ನುಗ್ಗಲಾಗಿ ತೊಂದರೆ ಆಗಬಾರ್ದು ಅಂತ ಅವರು ಒಂದು ಯೋಚನೆ ಮಾಡಿ ಅದಕ್ಕೂ ಒಂದು ಕೂಡ ಅವರು ಸಪ್ರೇಟ್ ಒಂದು ವ್ಯವಸ್ಥೆ ಮಾಡಿ ಅಂತ ಹೇಳಿದ್ದಾರೆ, ಅದನ್ನು ಮಾಡಿದ್ದೀವಿ. ಪುರುಷರಿಗೆ ಒಂದು ನಾಲ್ಕು ಕೌಂಟ್ರ್ ಊಟದ ವ್ಯವಸ್ಥೆ ಇದೆ ಸರ್ ಇಲ್ಲಿ.
ಸೊ ಅದರ ಜೊತೆಗೆ ಮೂವತ್ತು ಸಾವಿರ ಜನಕ್ಕೆ ಊಟದ ವ್ಯವಸ್ಥೆ ಮಾಡ್ತಾ ಇದ್ದೀರಾ.
ಹಾಂ ಸರ್. ಹಾಂ ಸರ್.
ನಿಮ್ಮ ಸಿಬ್ಬಂದಿ ಎಷ್ಟು ಜನ ಇದ್ದೀರಾ?
ಸರ್, ನಮ್ಮ ಸಿಬ್ಬಂದಿ ಬಡಿಸೋ ಸರ್ವಿಸ್ ಹುಡುಗರು ಇನ್ನೂರೈವತ್ತು ಜನ ಸರ್ವಿಸ್ ಇದ್ದಾರೆ, ಕ್ಲೀನರ್ಸ್ ಒಂದು ಐವತ್ತು ಜನ ಇದ್ದಾರೆ, ಅಡುಗೆ ಮಾಡೋಂಥ ಸಿಬ್ಬಂದಿಗಳು ನೂರ ಎಪ್ಪತ್ತಕ್ಕಿಂತ ಹೆಚ್ಚು ಜನ ಕೆಲಸ ಮಾಡ್ತಾ ಇದ್ದಾರೆ ಸರ್.
ಎಷ್ಟು ದಿನಗಳ ತಯಾರಿ ಇದು ನಿಮಗೆ?
ಸರ್, ನಮಗೆ ನಿನ್ನೆ ಬಂದು ಎಲ್ಲ ಸೆಟ್ ಮಾಡ್ಕೊಂಡು ಬೆಳಿಗ್ಗೆಯಿಂದ ತಯಾರಿ ಮಾಡಿ ಸರ್. ಇದೇನು ಯಾಕಂದರೆ ನಮ್ಗೆ ಇದೇ ಫೀಲ್ಡ್ ಇರೋದ್ರಿಂದ ಬೆಳಿಗ್ಗೆಯಿಂದ ಸಂಜೆವರೆಗೆ ಇದೇ ಮಾಡ್ತಾ ಇರ್ತೀವಿ. ಇದೇನು ವಸ್ತು ಅಂತ ಏನಿಲ್ಲ, ಏನು ಅಂದರೆ ಒಂದು ಜಾಸ್ತಿ ಅಂದರೆ ಅದ್ರ ತಕ್ಕನಾಗಿ ನಾವು ಮೈಂಡ್ ಸೆಟ್ ಮಾಡ್ಕೋಬೇಕು ಅಷ್ಟೇನೆ ಸರ್. ನಾವು ಇವಾಗ ಸುಮ್ಮನೆ ಒಂದು ಎಷ್ಟು ಜನ ಬೇಕು ಏನಾಗುತ್ತೆ ಸೆಟ್ ಮಾಡ್ಕೊಂಬಿಟ್ರೆ ಇವತ್ತು ಇದೇ ಅಲ್ಲದೆ ಬೇರೆ ಇನ್ನೂ ನಾಲ್ಕು ಚೌಟ್ರಿ ಕೆಲಸಗಳು ನಡೀತಾ ಇದೆ, ಏನು ಆರಾಮಾಗಿ ನಡೀತಾ ಇದೆ, ಏನು ತೊಂದರೆ ಇಲ್ಲ ಸರ್. ಒಂದು ಆರೂವರೆಗೆ ಎಲ್ಲ ಊಟದ ಸಿದ್ಧತೆ ರೆಡಿ ಇದೆ ಸರ್. ಆರಾಮಾಗಿ ಎಲ್ಲ ಭಕ್ತಿ ಇವರು ಅಭಿಮಾನಿಗಳು ಬಂದು ಎಂಜಾಯ್ ಮಾಡ್ಕೊಂಡು ಒಳ್ಳೆ ಇವೆಂಟ್ ಇದೆ, ಖುಷಿಯಾಗಿ ಊಟ ಮಾಡ್ಕೊಂಡು ಹೋಗ್ಬೋದು ಸರ್.
ಅಭಿಮಾನಿಗಳು ಈ ಒಂದು ಜಾಗದಲ್ಲಿ ಬರ್ತಾರೆ. ನೀವು ಹೇಳ್ದಂಗೆ ವೃದ್ಧರಿಗೆ, ಮಹಿಳೆಯರಿಗೆ, ಮತ್ತೆ ಅಭಿಮಾ ಸಪ್ರೇಟ್ ಆಗಿ ಯುವಕರುಗಳಿಗೆ, ಯುವತಿಯರಿಗೆ ಬೇರೆ ಸಪ್ರೇಟ್ ಕ್ಯಾಬ್ ಒಂದು ಜಾಗ ಮಾಡಿದ್ದೀರಾ.
ಹೌದು ಸರ್.
ಅದರ ಜೊತೆಗೆ ಸರ್ ಸೆಲೆಬ್ರಿಟಿಗಳು ಕೂಡ ಬರ್ತಾರೆ ಇಲ್ಲಿ, ಅವ್ರಿಗೆ ಯಾವ ರೀತಿಯಾದಂಥ ಒಂದು ಮೆನು ಸಿದ್ಧವಾಗಿದೆ?
ಹೌದು ಸರ್. ಈಗ ಸೆಲೆಬ್ರಿಟಿಗಳಿಗೆ ಮತ್ತು ವಿ ಐ ಪಿಗಳಿಗೆ ಏನಾಗಿದೆ ಅಂದರೆ ಅವ್ರಿಗೆ ತೊಂದರೆ ಆಗಬಾರ್ದು ಅಂದ್ಬಿಟ್ಟು ಸರ್ ಅವು ಅಭಿಮಾನಿಗಳಿಗೆ ಒಂದು ಕಡೆ ಮಾಡಿದ್ದೀವಿ, ವಿ ಐ ಪಿಗೆ ಒಂದು ಕಡೆ ಕೌಂಟ್ರ್ ಮಾಡಿ ಸಪ್ರೇಟ್ ಮಾಡಿದ್ದೀವಿ ಸರ್. ಅಂದರೆ ಎಲ್ಲರಿಗೂ ಒಂದೇ ಮೆನು ಇದೆ, ಹಾಂ ಒಂದೇ ಮೆನು ಇದೆ, ಪ್ಲೇ ಆಗ್ತಾದೆ ಸರ್.
ಧನ್ಯವಾದಗಳು ಸರ್ ಮಾತು ನ್ಯೂಸ್ ಏಟೀನ್ ಜೊತೆ ಮಾತಾಡೋದಕ್ಕೆ.
Thank you sir, thank you.
ಇದು ಏನಂದ್ರೆ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಜನರಿಗಾಗಿ ಈ ಒಂದು ಸಿದ್ಧತೆ ನಿನ್ನೆಯಿಂದ ಇವತ್ತಿನವರೆಗೂ ಕೂಡ ಇಲ್ಲಿ ಹಚ್ಚಿರುವಂತಹ ಒಲೆಯ ದೀಪ ಆರಿಸಿಲ್ಲ, ಇನ್ನೂ ನಡೀತಾನೆ ಇದೆ. ನಾಳೆಯೂ ಕೂಡ ಉರಿಬೇಕು. ಸೊ ಇಲ್ಲಿ ಸಾಕಷ್ಟು ಜನರು ಬರ್ತಾರೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಒಳ್ಳೆ ಫ್ರೆಶ್ ಆದಂತಹ ಬೆಂಡೆಕಾಯಿ ಬೆಂಡೆಕಾಯಿಯ ಒಂದು ಫ್ರೈ ಕೂಡ ಅಭಿಮಾನಿಗಳಿಗೆ ಸಿದ್ಧವಾಗ್ತಿರುವಂಥದ್ದು. ಸೊ ಇಲ್ಲಿ ಬರುವಂತ ಯಾರೇ ಆಗಲಿ ಅಭಿಮಾನಿಗಳು ಊಟ ಇಲ್ಲ, ಊಟ ಸಿಕ್ಕಿಲ್ಲ, ಇಲ್ಲಿ ಒಂದು ಸರಿಯಾದ ವ್ಯವಸ್ಥೆ ಇಲ್ಲ ಅನ್ನುವಂಥ ನಿಟ್ಟಿನಲ್ಲಿ ಯಾರು ಕೂಡ ಬೇಜಾರು ಮಾಡ್ಕೊಂಡು ಹೋಗ್ಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಸೊ ಯಾವುದೇ ಎಲ್ಲ ಸಮಸ್ಯೆಗಳು ಆಗದೆ ಇರೋ ರೀತಿಯಲ್ಲಿ ಸಕಲ ಸಿದ್ಧತೆಯನ್ನು ಮಾಡ್ಕೊಂಡು ಸೊ ಅಚ್ಚುಕಟ್ಟಾದಂತಹ ಒಂದು ವ್ಯವಸ್ಥೆಯನ್ನು ಮಾಡ್ಕೊಂಡು ಬರುವಂಥ ಅಭಿಮಾನಿಗಳಿಗೋಸ್ಕರ ಬಗೆ ಬಗೆಯ ಎಂಟರಿಂದ ಹತ್ತು ಬಗೆಯ ಒಂದು ಆಹಾರದ ತಿಂಡಿಗಳು ಇಲ್ಲಿ ರೆಡಿ ಆಗ್ತಿರುವಂಥದ್ದು. ಸೊ ಒಟ್ಟಾರೆಯಾಗಿ ಇಲ್ಲಿ ಬರುವಂತಹ ಅಭಿಮಾನಿಗಳು ಅವರ ಒಂದು ಕಡೆ daali dhananjaya ಅವರ ಮದುವೆಯನ್ನು ನೋಡಿ ಕಣ್ ತುಂಬಿಕೊಳ್ಳೋದ್ರ ಜೊತೆಗೆ ಇಲ್ಲಿ ಬಂದು ಭರ್ಜರಿಯಾದಂಥ ಊಟವನ್ನು ಮಾಡುವ ಮುಖಾಂತರ ಹೊಟ್ಟೆಯನ್ನು ತುಂಬಿಸ್ಕೊಂಡು ನೆಕ್ಸ್ಟ್ ಡೇ ಮೈಸೂರಿನಲ್ಲಿ ಓಡಾಡ್ಕೊಂಡು ಅರಮನೆಯನ್ನು ನೋಡ್ಕೊಂಡು ಸೊ ನೆಮ್ಮದಿಯಾಗಿ ಹೋಗಿ ಅವ್ರೂರಿಗೆ ಮಲ್ಕೋಬೋದು. ಸೊ ಈಗ ಇದು ಮಸಾಲೆ ದೋಸೆಗಾಗಿ ಸಿದ್ಧವಾಗಿರುವಂತಹ ಹಂಚುಗಳಾದರೆ ಇಲ್ಲಿ ನಾವು ನೋಡ್ತಾ ಇರುವಂಥದ್ದು ವೆಜಿಟೇಬಲ್ ಬಾತ್ ಇರ್ಬೋದು, ಅನ್ನ ರಸಮ್ ಇರ್ಬೋದು, ಇದು ಪನ್ನೀರ್ ಕಡಾಯಿ ಇರ್ಬೋದು. ಸೊ ಎಲ್ಲದಕ್ಕಾಗಿ ಒಂದು ದೊಡ್ಡ ದೊಡ್ಡ ಪಾತ್ರಗಳಲ್ಲಿ ಅಭಿಮಾನಿಗಳಿಗೋಸ್ಕರ ಈ ಒಂದು ಅಡುಗೆ ಸಿದ್ಧವಾಗಿರುವಂಥದ್ದು. ನಿಜವಾಗ್ಲೂ ಕೂಡ daali dhananjaya ಅವರು ಅವರ ಅಭಿಮಾನಿಗಳು ಏನು ಇಷ್ಟು ದಿನ ಅವರನ್ನ ತಲೆ ಮೇಲೆ ಹೊತ್ತು ಮರೆಸಿದ್ರು, ಅವ್ರಿಗೆ ಒಂದು ಊಟವನ್ನು ಹಾಕಬೇಕು. ಸೊ ಅದರ ಮುಖಾಂತರ ನಾವು ನಾವು ಅವರ ಅಭಿಮಾನಿಗಳ ಒಂದು ಸೇವೆಯನ್ನು ನಾವು ಮಾಡ್ಬೇಕನ್ನುವಂಥ ನಿಟ್ಟಿನಲ್ಲಿ ಹೇಳಿದ್ರು. ಸೊ ಅದೇ ನಿಟ್ಟಿನಲ್ಲಿ ಈಗ daali dhananjaya ಅವರು ಅವರ ಮದುವೆ ಸಂದರ್ಭದಲ್ಲಿ ಅಭಿಮಾನಿಗಳಿಗೂ ಕೂಡ ಅಭಿಮಾನದಿಂದ ಒಂದು ಭರ್ಜರಿಯಾದಂತಹ ಊಟವನ್ನು ಹಾಕ್ತಿರುವಂಥದ್ದು. ಸೊ ಇಲ್ಲಿ ಫೈನಲ್ ಆಗಿ ಇನ್ನು ಕೆಲವೇ ಗಂಟೆಗಳಲ್ಲಿ ಆರತಿ ಅಕ್ಷತೆ ಕೂಡ ಶುರುವಾಗುತ್ತೆ. ಅದಾದ ನಂತರ ಅಲ್ಲಿಂದ ನೇರವಾಗಿ ಅಭಿಮಾನಿಗಳು ಇಲ್ಲಿಗೆ ಊಟಕ್ಕೆ ಬರ್ತಾರೆ. ಸೊ ಆ ಒಂದು ನಿಟ್ಟಿನಲ್ಲಿ ಸೊ ಇಲ್ಲಿ ಎಲ್ಲ ರೀತಿಯಾದಂಥ ಒಂದು ಸಿದ್ಧತೆಯನ್ನ ನಾವು ನೋಡ್ತಾ ಇರೋದು. ಅದರ ಜೊತೆಗೆ ಊಟ ಅಷ್ಟೇ ಅಲ್ಲ, ಸೊ ಹೈಜೆನಿಕ್ ಆಗಿ ಕೂಡ ಇಲ್ಲಿ ಎಲ್ಲ ರೀತಿಯಾದಂಥ ಒಂದು ಸಿದ್ಧತೆಯನ್ನು ಮಾಡ್ಕೊಂಡಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ನೂರ್ ಅಹಮದ್ ಜೊತೆ Satish Kanakapura, Mysuru, news eighteen Kannada.